ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ನಗರಸಭೆಯ ಅಧಿಕಾರ ಸ್ವೀಕರಿಸಿದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ಚಿಂತಾಮಣಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಶ್ರೀಯುತ ಆರ್ ಜಗನ್ನಾಥ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಕೆ ರಾಣಿರವರುಗಳು ಅಧಿಕಾರ ಸ್ವೀಕರಿಸಿದರು. ಶುಕ್ರವಾರ ಬೆಳಗ್ಗೆ ನಗರಸಭೆಯಲ್ಲಿ ಆಯೋಜಿಸಲಾಗಿದ್ದ ಪದಗ್ರಹಣ ಸಮಾರಂಭದಲ್ಲಿ ಇವರುಗಳು ಅಧಿಕಾರ ಸ್ವೀಕರಿಸಿದರು. ಸೆಪ್ಟೆಂಬರ್ ಹನ್ನೊಂದರಂದು ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಪದಗ್ರಹಣ ಸಮಾರಂಭದಲ್ಲಿ ಪುರೋಹಿತರು ಹಿಂದೂ ಸಂಪ್ರದಾಯದಂತೆ ಪೂಜಾ ಕಾರ್ಯಗಳನ್ನು ನೆರವೇರಿಸಿದರೆ, ನಗರದ ಜಾಮಿಯಾ ಮಸೀದಿಯ ಧರ್ಮಗುರುಗಳು ಮುಸ್ಲಿಂ ಸಂಪ್ರದಾಯದಂತೆ ಫಾತೆಹಾ ಸಲ್ಲಿಸಿ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಶುಭ ಹಾರೈಸಿದರು. ಇವರ ಅವಧಿಯಲ್ಲಿ ಚಿಂತಾಮಣಿ ನಗರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯಲೆಂದು, ನಗರವು ಸರ್ವತೋಮುಖವಾಗಿ ಅಭಿವೃದ್ಧಿಗೊಳ್ಳಲೆಂದು ಆಶಯ ವ್ಯಕ್ತಪಡಿಸಿದರು. ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಆರ್ ಜಗನ್ನಾಥ್ ರವರು ಮಾತನಾಡಿ, ತಾನು ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್, ಎಂಸಿ ಬಾಲಾಜಿ ರೆಡ್ಡಿ, ಹಿರಿಯರಾದ ಶ್ರೀಯುತ ಚೌಡರೆಡ್ಡಿ, ಶ್ರೀಮತಿ ಶಾಂತಮ್ಮ, ಮುನಿಸ್ವಾಮಿ ರೆಡ್ಡಿ ಇವರುಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದರು. ನಗರದಲ್ಲಿ ಬೀದಿ ದೀಪಗಳ ವ್ಯವಸ್ಥೆ, ಆರೋಗ್ಯ ಮತ್ತು ನೈರ್ಮಲ್ಯದ ಕುರಿತು ಸೂಕ್ತ ನಿರ್ವಹಣೆ ಸೇರಿದಂತೆ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸುವುದಾಗಿ ನುಡಿದರು. ನಗರಸಭೆಯಲ್ಲಿ ಖಾತೆಗಳ ಸಂಬಂಧವಾಗಿ ಇರುವ ಸಮಸ್ಯೆಯು ಅತಿ ಶೀಘ್ರದಲ್ಲಿ ಸರಿ ಹೋಗುವುದೆಂದು ಹೇಳಿದರು. ಪದಗ್ರಹಣ ಸಮಾರಂಭದಲ್ಲಿ ಪೌರಾಯುಕ್ತರಾದ ಚಲಪತಿ, ಹಾಲಿ ಮತ್ತು ಮಾಜಿ ನಗರಸಭಾ ಸದಸ್ಯರು, ನಾಮನಿರ್ದೇಶಿತ ನಗರಸಭಾ ಸದಸ್ಯರಾದ ಇಮ್ತಿಯಾಜ್ ಪಾಷಾ, ಶ್ರೀಮತಿ ರತ್ನಮ್ಮ, ಆಶ್ರಯ ಸಮಿತಿ ಸದಸ್ಯರು, ನಗರಸಭೆ ಸಿಬ್ಬಂದಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಂಬಂಧಿಕರು, ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ಬಹುತೇಕ ಮಂದಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಶಾಲು ಹೊದಿಸಿ ಹೂವಿನ ಹಾರಗಳನ್ನು ಹಾಕಿ ಅಭಿನಂದಿಸಿದರು.
ಸಕಲ ಸಕಲ ಕಾರ್ಯೇಣ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಮಹಾಲಕ್ಷ್ಮೀ ಪೂಜಾಹ್ಯಾಂ ಕರ್ಮ ಕರಿಷ್ಯೆ. ತದಂಗತ್ವೇನಾಂ ಕಲಶಾದಾನಂ ಕರಿಷ್ಯೆ. ಕಲಶಗಂಧ ಪುಷ್ಪಾಕ್ಷತೈರಭ್ಯಸ್ಯ ಕಲಶಸ್ಯೋಪರಿ ಹಸ್తం ನಿಧಾಯ ಕಲಶಮಾತ್ರಂ ಚತುರ್ಯುಗಾಯತ್ರಿ ವಾಸುದೇ ನಮಃ.
ಪ್ರಥಮಾತ್ಮೇ ನಮಃ, ದ್ವಿತೀಯಾತ್ಮೇ ನಮಃ, ತೃತೀಯಾತ್ಮೇ ನಮಃ.
يعلم ما بين أيديهم وما خلفهم ولا يحيطون بشيء من علمه إلا بما شاء. وسع كرسيه السماوات والأرض ولا يؤوده حفظهما وهو العلي العظيم. بسم الله الرحمن الرحيم. إذا جاء نصر الله والفتح ورأيت الناس يدخلون في دين الله أفواجا فسبح بحمد ربك واستغفره إنه كان توابا. بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. برحمتك يا أرحم الراحمين. الفاتحة. یا اللہ یا رحمان یا رحیم، یا اللہ اپنے حبیب کے صدقے میں، یا اللہ ان لوگوں کے صدقے، پیارے محمد صلی اللہ علیہ وسلم کے صدقے میں، یا اللہ صحیح کام کرنے کی توفیق عطا فرما۔ یا اللہ اپنے حبیب کے صدقے توسل سے اللہ اس میونسپلٹی میں میرے مالک جس صدارت کا جس کو منصب ملا ہے، یا اللہ اپنے حبیب کے صدقے میں ان کو تمام لوگوں کو صحیح کام خدمت کرنے کی توفیق عطا فرما۔ یا اللہ اپنے حبیب کے صدقے میں یہاں جتنے بھی میرے مالک تیرے بندے بندیاں ہیں میرے مالک، ان سب کو صحیح خدمت دینے کی توفیق عطا فرما۔ اے اللہ ہندوستان کے تمام مسلمانوں کا، تمام لوگوں کا میرے مالک بھلائی کی توفیق عطا فرما۔ یا اللہ ہم تمام کو سچا ہندوستانی بن کر رہنے کی توفیق عطا فرما۔ یا اللہ اپنے حبیب کے صدقے میں اس چنتامنی کی میونسپلٹی میں کامیابی اور کامرانی عطا فرما۔ یا اللہ ہر انسان کو، ہر غریب کو میرے مالک اس میونسپلٹی سے فائدہ پہنچنے کی توفیق عطا فرما۔ یا اللہ آج جو صدارت کی منصب پر بیٹھے ہیں، اے اللہ اپنے حبیب کے صدقے میں میرے مالک ان کو صحیح خدمت دینے کی توفیق عطا فرما۔ یا اللہ ہم تمام کو مسلمانوں کو میرے مالک، تمام لوگوں کو، ہندوستان کے مسلمانوں کو میرے مالک، ہم تمام کو ہندوستانی بن کر رہنے کی توفیق عطا فرما۔
ಶಿಕ್ಷಣ ಸಚಿವರಾದ Doctor M C Sudhakar, M C Balaji Reddy, Munisham Reddy, Chowdareddy, Shantamma ಅವರಿಗೆ ನಾನು ಯಾವತ್ತು ಫಸ್ಟ್ ನೆಕ್ಸ್ಟ್ ಹೇಳ್ಬೇಕಂದ್ರೆ ಈ ಚಿಂತಾಮಣಿ ನಗರದಲ್ಲಿ ಅವರ ಆಶೀರ್ವಾದದಿಂದ ಈ ಸ್ವಚ್ಛತೆ, ಲೈಟಿಂಗು, ವಿವಿಧ ಕೆಲಸಗಳು, ಇನ್ನು ಆರೋಗ್ಯ ನೈರ್ಮಲ್ಯದ ಬಗ್ಗೆ ಅವರಿಂದ ಅವ್ರ ಮುಖಾಂತರ ನಾವು ಅವ್ರ ಬಗ್ಗೆ ತಿಳಿದುಕೊಂಡು ಅವ್ರು ಏನು ಹೇಳ್ತಾರೋ ಆ ಪ್ರಕಾರ ನಡೆದೋಗಲು ಸಿದ್ಧ. ಆಮೇಲೆ ಖಾತೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಆ ಖಾತೆಗಳು ಹತ್ತಿರದಲ್ಲಿ ಎಲ್ಲ ಸರೋಗ್ತದೆ, ಖಾತೆಗಳು ಎಲ್ಲ ಸರೋಗ್ತದೆ. ಇನ್ನು ಬೇರೆ ಏನೇ ಆಗ್ಬೋದು ಅವರು ಈ ಮಾರ್ಗದರ್ಶನ ತಗೊಂಡು ನಾವು ಮುಂದುವರಿಸ್ತೀವಿ.